ಹುಬ್ಬಳ್ಳಿ ತಾಲೂಕು ವಿಡಿಯೋ ಮತ್ತು ಫೋಟೋಗ್ರಾಫರ್ಗಳ ಸಂಘದಿಂದ ಹುಬ್ಬಳ್ಳಿಯ ಇಂದಿರಾ ಗ್ಲಾಸ್ ಹೌಸ್ನಲ್ಲಿ ಇಂದು ಸಭೆ ಕರೆಯಲಾಗಿತ್ತು. ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಜರಿದ್ದರು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ದ್ಯಾಮಣ್ಣ ಬಸಪ್ಪ ಮೇಟಿ ನೆರವೇರಿಸಿದರು. ಸಭೆಯ ಉದ್ಘಾಟಕರಾಗಿ ಬಸವರಾಜ್ ಕುಂದಗೋಳ್ ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಸೋಮಣ್ಣ ಕಾರಡ್ಡಿ, ಶ್ರೀ ಫಕ್ರುಸಾಬ್ ನದಾಫ್, ಶ್ರೀ ಶೇಖಣ್ಣ ನವಲೂರ್ ನೆರವೇರಿಸಿದರು. ನಿರೂಪಣೆಯನ್ನು ಹುಸೇನ್ ಜಾಡರ್ ಅವರು ನೆರವೇರಿಸಿದರು. ಪ್ರಸ್ತಾವನೆ ಭಾಷಣವನ್ನು ಶ್ರೀ ಮಂಜುನಾಥ್ ಶೆವಳ್ಳಿ ನೆರವೇರಿಸಿ ಸಂಘದಲ್ಲಿ ಆಗುವಂತ ಚಟುವಟಿಕೆಗಳನ್ನು ತಿಳಿಸಿದರು. ಶೀಘ್ರದಲ್ಲಿ ಐಡಿ ಕಾರ್ಡ್ ವಿತರಣೆಯನ್ನು ಮಾಡುವುದು, ಸರ್ಕಾರದಿಂದ ಬರುವಂತಹ ಕಾರ್ಮಿಕರ ಕಾರ್ಡನ್ನು ನೀಡುವಂಥದ್ದು, ಸಂಘದ ಉಳಿತಾಯದ ಬಗ್ಗೆ ಚರ್ಚೆಯನ್ನು ನಡೆಸಲಾಯಿತು. ಜೊತೆಗೆ ಐಡಿ ಕಾರ್ಡ್ಗಳನ್ನು ನೋಡಿ ಫೈನಲ್ ಮಾಡಿ ವಿತರಿಸುವ ಯೋಜನೆಯನ್ನು ರೂಪಿಸಲಾಯಿತು ಎಂದು ಶ್ರೀ ನ್ಯೂಸ್ಗೆ ತಿಳಿಸಿದರು.
ಹುಬ್ಬಳ್ಳಿ ತಾಲೂಕಾ ಗ್ರಾಮೀಣ ಫೋಟೋಗ್ರಾಫರ್ ಸಂಘದ ವತಿಯಿಂದ ನಮ್ಮ ಹುಬ್ಬಳ್ಳಿ ಗ್ಲಾಸಸ್ ಉದ್ಯಾನದಲ್ಲಿ ಎಲ್ಲರೂ ಸಭೆ ಸೇರಿ ಕೆಲವೊಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಆ ಥರದಲ್ಲಿ ಎಲ್ಲರೂ ಸಹಕಾರ ಕೊಟ್ಟು ಸಂಘವನ್ನು ಮುನ್ನಡೆಸ್ಕೊಂಡು ಹೋಗುವ ಸಲುವಾಗಿ ಎಲ್ಲರೂ ಕಳಕಳಿ ಮನವಿ ಮಾಡ್ತಾ ಇದ್ದೀವಿ. ಎಲ್ಲರೂ ಪ್ರತಿ ಸಭೆಗೆ ಬಂದು ಹಾಜರಾಗಿ ಎಲ್ಲರೂ ಉನ್ನತಿಗಾಗಿ ಶ್ರಮಿಸಬೇಕು ಎಂದು ತಮ್ಮಲ್ಲಿ ಎಲ್ಲರಿಗೂ
ಇವತ್ತಿನ ಈ ಸಭೆಯಲ್ಲಿ ಎಲ್ಲರಿಗೂ ಐಡಿ ಕಾರ್ಡ್ ಮಾಡಿಕೊಡುವುದು ಹಾಗೂ ಕಾರ್ಮಿಕರ ಕಾರ್ಡನ್ನು ಮಾಡಿಕೊಡುವ ಜವಾಬ್ದಾರಿಯನ್ನು ಎಲ್ಲರೂ ಒಪ್ಪಿಕೊಂಡಿರ್ತಾರೆ. ಅದನ್ನು ಆದಷ್ಟು ಬೇಗನೆ ಶೀಘ್ರದಲ್ಲಿ ಎಲ್ಲರಿಗೂ ಐಡಿ ಕಾರ್ಡ್ ಹಾಗೂ ಕಾರ್ಮಿಕರ ಕಾರ್ಡನ್ನು ವಿತರಿಸ್ತೇವೆ ಅಂತಂದು ಹೇಳಿಕೊಳ್ಳಿ.
ಹುಬ್ಬಳ್ಳಿ ತಾಲೂಕು ಫೋಟೋಗ್ರಾಫರ್ ಸಂಘದ ಸಭೆ ಕರೆದಿದ್ದೇವೆ. ಅದರಿಂದ ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ದಿವಸ ಎಲ್ಲರನ್ನು ಕರೆಸಿದ ಉದ್ದೇಶ ಏನಂದ್ರೆ, ಸಂಘದ ರಿಜಿಸ್ಟ್ರೇಷನ್ ಆಗಿದೆ ಮತ್ತು ಅದರ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿದೆ. ಐಡಿ ಕಾರ್ಡ್ ಮಾಡಿಕೊಡುವುದು ಮತ್ತು ಕಾರ್ಮಿಕರ ಕಾರ್ಡ್ ಮಾಡಿಕೊಡುವುದು ಮತ್ತು ತಿಂಗಳಿಗೆ ಎಲ್ಲರೂ 500-500 ರೂಪಾಯಿ ಹಾಕಿ ಉಳಿತಾಯ ಮಾಡಿ, ಈ ಉಳಿತಾಯದಿಂದ ನಮ್ಮ ಬಡ ಫೋಟೋಗ್ರಾಫರು ಮತ್ತು ಅಸಹಾಯಕವಾಗಿರುವಂಥವರಿಗೆ ಇಲ್ಲಿಂದ ಸಹಾಯ ಆಗಲಿ ಅಂತೇಳಿ ನಾವು ಇವತ್ತಿನ ದಿವಸ ನಿರ್ಧಾರವನ್ನು ತೆಗೆದುಕೊಂಡೇವೆ.
ಎಲ್ಲರಿಗೂ ನಮಸ್ಕಾರ. ಇಂದು ಸೇರಿದಂಥ ವಿಡಿಯೋ ಮತ್ತು ಫೋಟೋಗ್ರಾಫರ್ಸ್ ಎಲ್ಲ ನನ್ನ ಸಹಭಾಗಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈ ಸೇರಿದ ಉದ್ದೇಶ ನಿಜವಾಗಲೂ ಇದು ಶ್ಲಾಘನೀಯವಾಗಿದೆ. ಈ ಸಂಘಟನೆಯಿಂದ ಎಷ್ಟೋ ಬಡ ಮತ್ತು ಅದನ್ನೇ ನೆಚ್ಚಿಕೊಂಡು ಜೀವನೋಪಾಯ ಮಾಡ್ತಕ್ಕಂಥ ವೃತ್ತಿ ಬಾಂಧವರಿಗೆ ಈ ಒಂದು ಸಂಘಟನೆ ಒಂದು ಬೆಂಬಲ ಕೊಡುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆ ಪೂರ್ವವಾಗಿ ಇವತ್ತು ಸಂಘದ ಸದಸ್ಯರು ಆ ಸದಸ್ಯರಿಗೆ ಒಂದು ಗುರುತಿನ ಚೀಟಿ ನೀಡುವ ಕುರಿತು ಮತ್ತು ಹಾಗೂ ಅವರ ಕುಟುಂಬದ ರಕ್ಷಣೆಗೆ ಅಥವಾ ಆ ಒಂದು ಸರ್ಕಾರ ಸೌಲಭ್ಯವಾದ ಕಟ್ಟಡ ಕಾರ್ಮಿಕ ಗುರುತಿನ ಮಾಡುವ ಒಂದು ಆಲೋಚನೆ ತೆಗೆದುಕೊಂಡ ನಿರ್ಣಯ ನಿಜವಾಗಲೂ ಇದು ಸ್ವಾಗತಾರ್ಹವಾಗಿದ್ದು, ಈ ಒಂದು ಇದೇ ಹೊಸದಾಗಿ ಮುನ್ನಡೆಯುತ್ತಿರುವ ಇವರ ಹೆಜ್ಜೆಗೆ ಪ್ರತಿಯೊಬ್ಬರು ಕೈ ಜೋಡಿಸಿ ಇವರ ಬೆಂಬಲಕ್ಕೆ ಎಲ್ಲರೂ ನಿಲ್ಲುವುದರಿಂದ ಈ ಸಂಘಟನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿ ಎಂದು.